ರಾಜಣ್ಣವ್ರ ಪುತ್ರ.
ನೋಡಿದೆ ಪತ್ರಿಕೆಯಲ್ಲಿ.
ಏನೋ ಒಂದಷ್ಟು ಸಾಕ್ಷ್ಯಗಳನ್ನ ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ ಸರ್.
ಸರಿ, ಈಗ ಸದನದಲ್ಲೇ ಚರ್ಚೆ ಆಗಿದೆ. ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ತನಿಖೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಕಂಪ್ಲೇಂಟ್ ಕೊಟ್ಟ ತಕ್ಷಣವೇ ತನಿಖೆಗೆ ಆದೇಶ ಮಾಡ್ತೀವಿ ಅಂತ ನಿನ್ನೆ ಮುಖ್ಯಮಂತ್ರಿಗಳನ್ನ ರಾಜೇಂದ್ರ ಅವರು ಭೇಟಿ ಮಾಡಿದ್ದಾರೆ. ಸೊ ಭೇಟಿ ಮಾಡಿ ಅವ್ರು 2 ದಿವಸ 3 ದಿವಸದೊಳಗಡೆ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕೊಟ್ಟ ಮೇಲೆ ಅವ್ರು ತನಿಖೆ ಮಾಡ್ತಾರೆ. ತನಿಖೆ ಆದಮೇಲೆ ಏನು ಅಂತ ಬರುತ್ತೆ, ಬಂದ ಮೇಲೆ ಸುಮ್ಮನೆ ನೋಡ್ರಿ, ಬಾಯಿಗೆ ಏನು ಬರುತ್ತೆ ಅದು ಮಾತನಾಡಿದ್ರೆ ಅವ್ರಿಗೆ ಅದಕ್ಕೆ ಸಂಸ್ಕಾರ ಇಲ್ಲದೆ ಇರ್ತಕ್ಕಂಥ ರೀತಿಯಲ್ಲಿ ಹೇಳಬೇಕಾಗುತ್ತೆ.
ಶಿವಕುಮಾರ್ ವಿರುದ್ಧ ಆರೋಪ ಮಾಡಿದ್ರು ಸರ್.
ಇದನ್ನು DK Shivakumar ಅವ್ರ ತಮ್ಮ ಅಂತ ಹೇಳ್ತಕ್ಕಂಥದ್ದು ಮಹಾನ್ ಅಪರಾಧ. ಸೊ ತನಿಖೆ ಆಗೋವರೆಗೂ ಸುಮ್ಮನೆ ಅನಾವಶ್ಯಕವಾಗಿ ನಾವು ಪ್ರಸ್ತಾಪ ಮಾಡಲಿಕ್ಕಾಗಲ್ಲ. ಅವರು ವೈಯಕ್ತಿಕವಾಗಿ ಆ ಜಿಲ್ಲೆನಲ್ಲಿ ಅವರು ಸೋಲನ್ನು ಅವರು ಅದನ್ನು ಆತ್ಮಾವಲೋಕನ ಮಾಡ್ಕೊಳ್ಳೋದು ಬಿಟ್ಬಿಟ್ಟು ಇದನ್ನು ಬೇರೆ ಥರ ಮಾತನಾಡ್ತಕ್ಕಂಥ ಸೂಕ್ತ ಅಲ್ಲ. ಸೊ ರಾಜಣ್ಣವರಾಗಲಿ ರಾಜಣ್ಣವ್ರ ಮಗ ಆಗಲಿ ಯಾವುದೇ ನಿರ್ದಿಷ್ಟವಾದಂಥ ನೇಮನ್ನು ಮೆನ್ಷನ್ ಮಾಡಿಲ್ಲ. ಅವರು ಈ ರೀತಿ ಪ್ರಯತ್ನ ನಡೆದಿದೆ, ಇದು ಮುಂದೆ ಯಾವುದು ಯಾರಿಗೂ ಆಗಬಾರ್ದು, ಇದನ್ನು ತನಿಖೆ ಆಗಬೇಕು ಅಂತಿದ್ದಾರೆ. ಅಂದಾಕ್ಷಣಕ್ಕೆ ಇವರೇ ಊಹೆ ಮಾಡಿಬಿಟ್ರೆ ನಾವು ಅವ್ರನ್ನೇ ಅವರೇ ತನಿಖೆ ಮಾಡಿ ರಿಪೋರ್ಟ್ ಕೊಟ್ಟದನ್ನು ನಾವು ಅಕ್ಸೆಪ್ಟ್ ಮಾಡೋದಾಗೆ ಆಗುತ್ತೆ. ಆ ಥರ ಏನಾದ್ರು ಅವ್ರು ತನಿಖೆ ಮಾಡಿದಾರಾ? ಸುಮ್ಮನೆ ಅನಾವಶ್ಯಕವಾಗಿ ತನಿಖೆ ಆದಮೇಲೆ ಇದು ಅನಾವಶ್ಯಕವಾದಂಥ ಚರ್ಚೆ.
ಹೇಳ್ತೀರಾ ಸರ್?
ಈ ವಿಚಾರಕ್ಕೆ ಬೇರೆ ಬೇರೆ ಆಯಾಮ ಕೊಡ್ತಕ್ಕಂಥದ್ರಲ್ಲಿ ಅವಶ್ಯಕತೆ ಇಲ್ಲ. BJಪಿಯವರು ಕಳೆದ 15 ದಿವಸ ಸದನದಲ್ಲಿ ಫೇಲ್ ಆದರು. ಸದನದಲ್ಲಿ ಅವರು ಈ ರಾಜ್ಯದ ಜನಪರವಾದಂಥ ಯಾವುದೇ ವಿಚಾರವನ್ನು ಚರ್ಚೆ ಮಾಡಲಿಕ್ಕೆ ಅವ್ರ ಕೈಲಿ ಆಗಲಿಲ್ಲ. ಸೊ ಅಥವಾ ನಮ್ಮ ಸರ್ಕಾರದ ಟೀಕೆ ಮಾಡೋದಕ್ಕೂ ಯಾವುದೂ ಅವರಿಗೆ ಸಬ್ಜೆಕ್ಟ್ ಇಲ್ಲ. ಮತ್ತು ನಾವು ಮಾಡಿರೋ ಕಾರ್ಯಕ್ರಮದ ತಪ್ಪು ಹುಡುಕಕ್ಕೂ ಅವ್ರ ಕೈಲಿ ಆಗಲಿಲ್ಲ. ಹೀಗಾಗಿ ಅವರಿಗೆ ಕೊನೆಯಲ್ಲಿ ದೊಡ್ಡ ಆಭಾಸ ಆಗುವಂಥ ಸಂದರ್ಭದಲ್ಲಿ ಈ ವಿಚಾರವನ್ನು ಎತ್ಕೊಂಡು ಸೊ ಜನರಿಗೆ ಡೈವರ್ಟ್. ಈಗ ನೀವೇನಾಗ್ತಿದ್ರಿ, ಈ ಸದನ ಮುಗಿತಿದ್ದಂಗೆ ಈ ಸದನ ಸಂಪೂರ್ಣವಾಗಿ ಕಾಂಗ್ರೆಸ್ನ ಸರ್ಕಾರ ಯಶಸ್ವಿಯಾಗಿ ಮುಗಿಸ್ತು, ಕಾರ್ಯಕ್ರಮಗಳನ್ನ ಬಜೆಟನ್ನು ಯಶಸ್ವಿಯಾಗಿ ಕೊಟ್ಟರು ಅಂತ ಬರಿತಿದ್ರಿ. ಅದು ಬರಿಬಾರ್ದು. ಸಿದ್ದರಾಮಯ್ಯನವರ 16ನೇ ಬಜೆಟ್ಟು ಈ ರಾಷ್ಟ್ರದಲ್ಲಿ ಯಶಸ್ವಿಯಾಗಿ ಮಂಡಿಸಿದ್ರು. 5 ಗ್ಯಾರಂಟಿಗೆ ವಿಶೇಷವಾದಂಥ ಹಣವನ್ನು ಇಟ್ಟರು. 3% ಒಳಗಡೆ ಸಾಲದ ಮಿತಿಯನ್ನು ಇಟ್ಟರು. GST 25% ಒಳಗಡೆ ಸೊ ಹಣಕಾಸಿನ ಒಂದು ಶಿಸ್ತನ್ನ ತಗೊಂಬಂದರು. ಮತ್ತು ಅದಲ್ಲದೆ ಶಾಸಕರಿಗೆ ವಿಶೇಷವಾದಂಥ 8,000 ಕೋಟಿ ಅನುದಾನ ಇಟ್ಟರು. ಎಲ್ಲ ಕೃಷಿಯಿಂದ ಹಿಡಿದು ಆರೋಗ್ಯದಿಂದ ಹಿಡಿದು ಪ್ರತಿಯೊಂದು ಇಲಾಖೆಗೆ ಹಣ ಇಟ್ಟರು. ಇಟ್ಟೆಲ್ಲ ಬರೀತಿದ್ರಿ ನೀವು. ಇದನ್ನು ಬರೆಯೋದನ್ನು ತಪ್ಪಿಸ್ಬೇಕು. ಏನು ಮಾಡ್ಲಿಕ್ಕೆ ಸಾಧ್ಯ?
ಸರಿ ಸರ್, ವಿರೋಧ ಪಕ್ಷದವ್ರು ಓಕೆ ಸರ್, ರಾಜಣ್ಣವರು ಮತ್ತೆ ಸತೀಶ್ ಜಾರಕಿಹೊಳಿ ಅವ್ರು ಯಾಕೆ ಹೇಳ್ತೀರಾ ಸರ್?
ಒಂದು ನಿಮಿಷ ಬ್ರದರ್ ಕೇಳಿ. ವಿರೋಧ ಪಕ್ಷದವ್ರು ಎತ್ತಿದಾಗ ಅವರು ಅದನ್ನು ಸೊ ತುಮಕೂರು ಪ್ರಭಾವಿ ಸಚಿವರು ಅದು ಇದು ಅಂದಾಗ ಅವರು ಈ ಥರ ಹೇಳಿದ್ರು. ಭಾಳ ಪ್ರೀಪೇರ್ಡ್ ಆಗಿ BJPಯ ಹೈಕಮಾಂಡು, BJPಯ ಅಪೋಸಿಟ್ ಲೀಡ್ರು ಮತ್ತು BJPಯ ಅಧ್ಯಕ್ಷರಾದಂಥ ನಮ್ಮ ವಿಜೇಂದ್ರ ಅವರು ಬಹಳ ಯಶಸ್ವಿಯಾಗಿ ಈ ಸದನದ ಅವರ ವೈಫಲ್ಯತೆಯನ್ನು, ಅವರ ಫೇಲ್ಯೂರ್ನ ಸ್ವಲ್ಪ ಡೈವರ್ಟ್ ಮಾಡಿದ್ದಾರೆ, ಭಾಳ ಯಶಸ್ವಿಯಾಗಿ ಡೈವರ್ಟ್ ಮಾಡಿದ್ದಾರೆ. ಇದು ಜನರು ಮೈಂಡಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಹ ವಿಚಾರದಲ್ಲಿ ಚರ್ಚೆ ಮಾಡಿದ್ದಾರೆ, ರಾಜಣ್ಣವ್ರ ಹತ್ರನೂ ಚರ್ಚೆ ಮಾಡಿದ್ದಾರೆ. ಇದು ಯಾವುದೇ ಥರದ ಯಾರು ಇದಕ್ಕೆ ಕಾರಣ, BJPಯವರ, ಜನತಾದಳದವರ, ಕಾಂಗ್ರೆಸ್ನವರ ಅನ್ನೋದು ಒಂದು ಕಡೆ ಆದರೆ, ಇದು ಇತಿಹಾಸವನ್ನು ತಿರುಗಿ ನೋಡಿದ್ರೆ ಇಂಥದ್ದು BJPಯವ್ರ ಹತ್ರನೇ ಹೆಚ್ಚಿಗೆ ಇದೆ ಅನ್ನೋ ಕಾಂಗ್ರೆಸ್ನವ್ರ ಹತ್ರ ಇಲ್ಲ. ಎನಿವೆ ಯಾರ ಹತ್ರನಾರ ಇರಲಿ, ಯಾರೇ ಇದಕ್ಕೆ ಇನ್ವಾಲ್ವ್ ಆಗಿರಲಿ, ಅದನ್ನು ತನಿಖೆ ಆಗುತ್ತೆ ಹೊರಗಡೆ. ಈಗ ಹನಿ ಟ್ರಾಪ್ ಆಗಲಿ, CD ಇದಾಗಲಿ ಯಾವುದನ್ನು ಸಹ ಸರಿ ಅಂತ ಹೇಳಲ್ಲ. ತಪ್ಪು ಮಾಡಿದವ್ರಿಗೆ ತಪ್ಪು, ಬಟ್ ಆದರೆ ಇದನ್ನು ಇನ್ನೊಬ್ಬರ ವೈಯಕ್ತಿಕವಾದಂಥ ಜೀವನದಲ್ಲಿ ನಾವು ಯಾರೇ ಅದನ್ನು ಪ್ರವೇಶ ಮಾಡೋದಕ್ಕೂ ಅದು ಸೂಕ್ತವಾದಂಥದ್ದಲ್ಲ. ನನಗೆ ಇರೋ ಇದ್ರ ಪ್ರಕಾರ ಓವರ್ ನಾಟು ಅವರು ಏನಿದೆ ಅದು ಹೊರಗಡೆ ಬರೋವರೆಗೂ ನಾವು ಅನಾವಶ್ಯಕವಾಗಿ ನಾವು ಮಾತನಾಡ್ತಕ್ಕಂಥ ಸೂಕ್ತ ಅಲ್ಲ. ಆದರೆ ಈ BJPಯವರು ಬೇಕು ಅಂತ ಅವರೇ ಇದನ್ನೆಲ್ಲ ಕ್ರಿಯೇಟ್ ಮಾಡಿರ್ತಾರೆ. ನೋಡ್ರಿ, ನಾನು ಹೇಳದ್ನಲ್ಲ, DK speed ಸಹಿಸಲ್ಲ ಕೆಲವರು. ಈಗ ನಾನು ಒಂದು ಸ್ವಲ್ಪ ಹೆಚ್ಚು ಕೆಲಸ ಮಾಡಿದ್ರೆ ಅದಕ್ಕೆ ಇನ್ನೊಂದು ಥರ ಅಡಗಲ್ಲ ಹಾಕ್ತಾರೆ. ಸಿದ್ದರಾಮಯ್ಯನವ್ರು ಸಕ್ಸಸ್ ಆಗ್ತಿದ್ರೆ ಅದಕ್ಕೆ ಇನ್ನೊಂದು ಥರ ಮೂಡ ಇಶ್ಯೂ ತಂದರು. ಏನು ಮಾಡೋಕ್ಕಾಗುತ್ತೆ? ಈಗ ನಾವು ಅವರಲ್ಲಿ 4 ಗುಂಪಿದೆ. ಒಂದು ಕಡೆ ಅಪೋಸಿಷನ್ ಲೀಡ್ರು ಒಪ್ಪಕ್ಕೆ ಸಾಧ್ಯ ಇಲ್ಲ, ಅವರೆಲ್ಲ ಅಶ್ವತ್ಥ ನಾರಾಯಣ ಎಲ್ಲ. ಇನ್ನೊಂದು ಕಡೆ ವಿಜೇಂದ್ರನ ಒಪ್ಪಕ್ಕೆ ರೆಡಿ ಇಲ್ಲ. ಇನ್ನೊಂದು ಕಡೆ ಸದನದಲ್ಲಿ ಅವರಿಗೆ ಸಂಪೂರ್ಣವಾದಂಥ ಮಾಹಿತಿ ಇಟ್ಕೊಂಡು ಸರ್ಕಾರದ ವಿರುದ್ಧ ಜನಪರವಾದಂಥ ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ. ಏನು ಮಾಡ್ಬೇಕ್ರಿ? ಅವ್ರಿಗೂ ನಮಗೂ ಅಯ್ಯೋ ಅನ್ನಿಸ್ತದೆ ಅವ್ರು ನೋಡಿದಾಗ. ಅವ್ರು ಏನಾರ ಒಂದು ವಿಚಾರ ಡೈವರ್ಟ್ ಮಾಡಬೇಕು, ಇಲ್ಲ ಸಿದ್ದರಾಮಯ್ಯನವ್ರ ಬಗ್ಗೆ ಹೇಳಬೇಕು, ಇಲ್ಲ DK ಅವ್ರ ಬಗ್ಗೆ ಹೇಳಬೇಕು, ಇಲ್ಲ ಸರ್ಕಾರದ ಬಗ್ಗೆ ಹೇಳಬೇಕು. ಅದು ಹೇಳ್ತಾರೆ. ಅವೆಲ್ಲವೂ ಸಹ ನಾವು ದಾಟಿ ಮುಂದೆ ಹೋಗಿ ಜನಪರ ಕೆಲಸ ಮಾಡಿ ಜನಪರ ಯೋಜನೆ ಕೊಟ್ಟು ನಾವು ಸಕ್ಸಸ್ ಆಗಿದ್ದೀವಿ, ಸಕ್ಸಸ್ ಆಯ್ತೀವಿ. ನೋಡ್ರಿ, ಮುನಿರತ್ನ ಅವ್ರ ಬಗ್ಗೆ ಯಾಕೆ ಮಾತಾಡ್ತೀರಾ? ಅಶೋಕ್ ಅವರೇ ಹೇಳಿದ್ರು ನಮಗೆ ಇಂಜೆಕ್ಷನ್ ಕೊಡಕ್ಕೆ ಬಂದಿದ್ರು ಅಂತ. ಅಲ್ಲಿರ್ತಕ್ಕಂಥ BJPಯವರೇ ಎಷ್ಟೋ ಜನ ಅಸಮಾಧಾನ ವ್ಯಕ್ತಪಡಿಸಿದ್ರು. ಈಗ ಮಾತನಾಡೋದ್ರಿಂದ ಏನು ಪ್ರಯೋಜನ ರೀ? ಅಯ್ಯ, ಅದು ಯಾರು ಲೇಡಿ ಇದ್ರು ಅವರೇ ಬಂದು ದೂರು ಕೊಟ್ಟಿದ್ರು, ತನಿಖೆ ಆಗಿದೆ. ಫೈನಲ್ ಆಗಿ ಕೋರ್ಟಿಂದ ಜಡ್ಜ್ಮೆಂಟ್ ಬರೋವರೆಗೂ ತಡ್ಕೊಳ್ಬೇಕಲ್ಲ. ಎಲ್ಲದಕ್ಕೂ ಅದೇನೋ ನಾರಾಯಣ ಅಂದಂಗೆ ಅದೇನೋ ಗಾದೆ ಹೇಳ್ತಾರೆ, ಅದು ನನಗೆ ಅನಿಷ್ಟಕ್ಕೆಲ್ಲ ಶನೀಶ್ವರನೇ ಕಾರಣ ಅನ್ನಂಗೆ ಶನೀಶ್ವರನಿಂದ ಈ ಒಂದು ಇದಕ್ಕೆ ಧಾರ್ಮಿಕವಾಗಿ ಏನೆಲ್ಲ ಒಳ್ಳೇದಾಗಿದೆ ಅಂತ ನೋಡ್ಬೇಕಲ್ಲ. ತಪ್ಪು ಮಾಡಿದಾಗ ದಂಡನಾಯಕ ದಂಡ ಕೊಡ್ತಾನೆ ಅಟ್ಟೆ, ಅದು ಬಿಟ್ಬಿಟ್ಟು ಶನೇಶ್ವರನೇ ಕಾರಣ ಅನ್ನಂಗೆ ಬಿಡಿ ಅದನ್ನೆಲ್ಲ.
ಅದು ಬಿಟ್ಟು ಬೇರೆ ಹೇಳಿ ನೋಡ್ರಿ. ಒಂದು ನಿಮಿಷ, ಮಂಡ್ಯದ ಬಗ್ಗೆ ಅವ್ರಿಗೆ ಗೌರವನೂ ಇದೆ, ಪ್ರೀತಿನೂ ಇದೆ, ಅದರಲ್ಲೇನು ಎರಡನೇ ಸಂಶಯ ಇಲ್ಲ. ಮಂಡ್ಯ ಜಿಲ್ಲೆ ಬಗ್ಗೆ ಯಾವುದೇ ವಿಚಾರಕ್ಕೆ, ನಮ್ಮ ಹಳೆ ಮೈಸೂರಿನ ಬಗ್ಗೆ, ರಾಜ್ಯದ ಕಾಂಗ್ರೆಸ್ಸಿನ ಕಾರ್ಯಕರ್ತರ ಬಗ್ಗೆ ಇದೆ. ಅವ್ರಿಗೊಂದು ಸ್ವಲ್ಪ ನೀವು ನೋಡಿದ್ದೀರ, ಅವ್ರು ಒಂದು ನಿಮಿಷ ಇರ್ರಿ, ಅವ್ರ ಬಗ್ಗೆ ನೋಡಿದ್ದೀರ. ಅವ್ರು ಇದೊಂದೇ ಅಲ್ಲ, ಅನೇಕ ವಿಚಾರದಲ್ಲಿ ಈ ಥರದ ಮಾತನಾಡ್ತಕ್ಕಂಥದ್ದು ನೋಡಿದ್ದೀರ. ಸೊ ಮೊನ್ನೆ ಮಂಡ್ಯದಲ್ಲೇ ಮಂಡ್ಯದರದಲ್ಲೇ ಹೆಚ್ಚಾಯಿತು ಅಂದ್ಬಿಟ್ರು. ಇಟ್ಟೋ ಇಲ್ಲಿ ಯಾವುದೋ ಒಂದು ಫಂಕ್ಷನಲ್ಲಿ ಬಂದು ಅದೇನಾಗುತ್ತೆ ನಮ್ಮಲ್ಲಿ, ಹೌದು ನನಗೂ ಆಡುಭಾಷೆ ಮಂಡ್ಯದಲ್ಲಿ ಏನಿಲ್ಲ ಅನ್ನೋದು, ರೇ ಕೂತ್ಕೊಳ್ಳೋ ಅನ್ನೋದು, ಅಂಬರೀಷು ಬೈತಿದ್ರು. ಇನ್ನೂ ಒಂದು ಮುಂದುವರ್ದಿ ಅವ್ನು ಬೈದೇ ಇದ್ರೆ ಸಮಾಧಾನ ಆಯ್ತಿರಲ್ಲ ನಮಗೆ. ನಮಗೇನಾಗುತ್ತೆ ಅಂದರೆ, ನೀವೆಲ್ಲ ಕೇಳಿ ಕೇಳಿ ಎಚ್ಚರಿಸಿದ್ದೀರಾ. ನಾವು TV ಮುಂದೆ ನಿಂತ್ಕೊಂಡಾಗ, ಪಬ್ಲಿಕ್ ನಿಂತ್ಕೊಂಡಾಗ ಒಂದು ಸ್ವಲ್ಪ ಹತೋಟಿಯಾಗಿ ಮಾತಾಡ್ತೀವಿ. ಹೊರಗಡೆ ನಾಲ್ಕು ಗೋಡೆ ಮಧ್ಯದಲ್ಲಿ ನಾವು ಹಂಗೆ ಬೈದ್ಬಿಡ್ತೀವಿ ಕೆಲವ್ರಿಗೆ, ಏಯ್ ಕೂತ್ಕೊಳ್ಳೋಕೆ ಕಂಡಿದ್ದೀನಿ ಅದು ಇದು ಅಂತ ಅಂದ್ಬಿಡ್ತೀವಿ. ಸೊ ಸಲಿಗೆಯಿಂದ DK Shivakumar ಅವರು ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳೋದಾಗೆಲ್ಲ ನೇರವಾಗಿ ಮಾತಾಡ್ಬಿಡ್ತಾರೆ, ಏನು ಬರುತ್ತೆ ಅದನ್ನೇ ಮಾತಾಡ್ತಾರೆ. ನಾನು ಅದನ್ನು ಛತ್ರಿಗಳು ಅಂದದನ್ನ ನಾನು ಡಿಪೆಂಡ್ ಮಾಡ್ಕೊಳ್ಳಲ್ಲ, ಅದು ಸರಿ ಅಂತ ಅವ್ರಿಗೆ ಅಭಿನಂದನೆ ಹೇಳಲ್ಲ. ಬಟ್ ಆದರೆ ಬಾಯಿ ತಪ್ಪಂದ್ರೋ ಸಲಿಗೆಯಿಂದ ಅಂದ್ರೋ ಅದು. ಬಟ್ ಇನ್ನು ಮುಂದೆ ಅವರು ಸಹ ನನಗೆ ಹಿರಿಯವರು, ನಮ್ಮ ನಾಯಕರು, ನಮ್ಮ ಪಕ್ಷದ ಅಧ್ಯಕ್ಷರು, ನನಗೆ ಅವ್ರ ಬಗ್ಗೆ ಗೌರವ ಇದೆ, ವಿಶ್ವಾಸ ಇದೆ. ನಾನು ಪರ್ಸನಲ್ಲಾಗಿ ಕೂತ್ಕೊಂಡಾಗ ಆಯಿತು, ನಿಮ್ಮ ಮೇಲೆ ಇವರೆಲ್ಲ TV ಅವರೆಲ್ಲ ಹರಿದಾರೋದು, ಮತ್ತು ನಮ್ಮ ಆಪೋಸಿಟ್ ಅವ್ರು ನಮ್ಮ ನೋಗ್ಲಕ್ಕಾಗತ್ತಾ? ಏನೂ ಸಿಗದೆ ಇದ್ದಾಗ ಯಾವ್ದಾರು ಒಂಥದ್ದು ಇನ್ನು ಸಿಕ್ಕಿದಾಗ ಅದರಲ್ಲಿ ಎಲ್ಲ ಇದ್ರಲ್ಲ. ಈಗ ಜನತಾದಳದವ್ರು ಇಷ್ಟೆಲ್ಲ ಹಾಕ್ತಾರಲ್ಲ, ನೀವು ಕೇಳೋಕ್ಕಿಲ್ಲ, ಹೇಳೋಕ್ಕಿಲ್ಲ. ಮಂಡ್ಯ 1931ರಲ್ಲಿ ವಿಶ್ವವಿದ್ಯಾನಿಲಯಕ್ಕೆ ಸಂಶೋಧನಾ ಕೇಂದ್ರ ಮಾಡಿದವರು ಆ ಮಹಾರಾಜರು. ಈ ರಾಜ್ಯದಲ್ಲಿ ಯಾವ್ದಾದ್ರು ವಿಶ್ವವಿದ್ಯಾನಿಲಯ ಪ್ರಾರಂಭ ಆಗಬೇಕಾದ್ರೆ ಅದು ಮಂಡ್ಯದಲ್ಲೇ ಪ್ರಾರಂಭ ಆಗಬೇಕಾಗಿತ್ತು. ಅದು ಬೆಂಗಳೂರಲ್ಲಾಯಿತು, ರಾಯಚೂರಲ್ಲಾಯಿತು, ಧಾರವಾಡದಲ್ಲಾಯಿತು, ಶಿವಮೊಗ್ಗದಲ್ಲಾಯಿತು. ಇವತ್ತು ನಾನು ಸಿದ್ದರಾಮಯ್ಯ DK ಬರಬೇಕಾಗಿತ್ತಲ್ಲ ಇಲ್ಲಿ ಮಾಡಲಿಕ್ಕೆ, ಅದನ್ನು ಬೇಡ ಅಂತೇಳಿ ಮಿಸ್ಟರ್ ರೇವಣ್ಣ ಹೋರಾಟ ಮಾಡಿದ್ರಲ್ಲ, ಅದ್ರ ಬಗ್ಗೆ ಜನತಾದಳದ ಇಲ್ಲಿರ್ತಕ್ಕಂಥ ಶಾಸಕರಾಗಲಿ, ಮಾಜಿ ಶಾಸಕರಾಗಲಿ ಅಥವಾ ಕಾರ್ಯಕರ್ತರಾಗಲಿ ಅವ್ರಿಗೆ ಸ್ವಾಭಿಮಾನ ಇಲ್ವಾ ಈ ಜಿಲ್ಲೆ ಬಗ್ಗೆ? ಈ ಜಿಲ್ಲೆ ರೈತರ ಬಗ್ಗೆ ಅವ್ರಿಗೆ ಯಾವುದೂ ಆಸಕ್ತಿ ಇಲ್ಲ. ಇಂಥದ್ದನ್ನೆಲ್ಲ ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಲ್ಲ? ಆಯಿತು, DK ಮಾಡಿದ್ರು ತಪ್ಪೆ, ನಾನು ಮಾಡಿದ್ರು ತಪ್ಪೆ, ನಾವು ತಪ್ಪು ಒಪ್ಕೊಂಡ್ಬಿಡ್ತೀವಿ. ಬಟ್ ಆದ್ರೆ ಇದನ್ನು ಏನು ಅವ್ರ ಇಡೀ ರಾಮನಗರ ಜಿಲ್ಲೆ ಓಡಿಸುವಂಥ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆಯವರು ಅವ್ರ ತಮ್ಮನಿಗೆ ಆಶ್ರಯ ಕೊಟ್ಟವ್ರೆ. ಮಂಡ್ಯ ಹಾಸನ ಒಂದೇ ಎರಡು ಕಣ್ಣು ಇದ್ದಂಗೆ ಅಂತಾರೆ, ಆದರೆ ಮಂಡ್ಯಕ್ಕೆ ಮಾತ್ರ ಹಾಸನದವ್ರು ಬೇಡ ಅಂತ ಹಾಸನದವ್ರು ಒಪ್ತಾರೆ. ಇವತ್ತು ಹಾಸನ ಜಿಲ್ಲೆಯ ಬೆಳೀತಕ್ಕಂಥ ಎಲ್ಲ ಬೆಳೆಗೆ ಸಂಶೋಧನೆ ಇರ್ತಕ್ಕಂಥದ್ದು ಇಲ್ಲಿ. ಸೊ ಕ್ಲೈಮೆಟಿಕ್ ಝೋನ್ ಅಂತ ಏನು ನಾವು ಡಿಸೈಡ್ ಮಾಡಿ ಒಂದಷ್ಟು ವಲಯಗಳನ್ನ ಮಾಡಿದ್ದೀವಿ, ಅದರಲ್ಲಿ ಹಾಸನ, ಮೈಸೂರು, ಮಂಡ್ಯ, ಚಾಮರಾಜನಗರ ಒಂದು ವಾತಾವರಣದ ಒಂದು ಇರ್ತಕ್ಕಂಥ ಕ್ಲೈಮೆಟಿಕ್ ಝೋನು. ಸೊ ಇದು ಇಲ್ಲಿ ವಿಶ್ವವಿದ್ಯಾನಿಲಯ ಆದರೆ ನಮಗೆ ಭಾಳಷ್ಟು ಉಪಯೋಗ ಹಾಸನಕ್ಕೂ ಆಗುತ್ತೆ, ಮೈಸೂರಿಗೂ ಆಗುತ್ತೆ, ಚಾಮರಾಜನಗರಕ್ಕೂ ಆಗುತ್ತೆ. ಬಟ್ 180 ಕಿಲೋಮೀಟ್ರ್ ಹಾಸನದಿಂದ ಬೆಂಗಳೂರು, 100 ಕಿಲೋಮೀಟ್ರ್ ಹಾಸನದಿಂದ ಇಲ್ಲಿಗೆ ರೈತರು ಬರ್ಲಿಕ್ಕೆ ಹೋಗಲಿ ಅಥವಾ ಅಧಿಕಾರಿಗಳು ಬರಲಿ ಅಥವಾ ಇಲ್ಲಿ ಸಂಶೋಧನೆ ಆಗಲಿ, ಎಲ್ಲಕ್ಕೂ ಇಲ್ಲಿ ಅನುಕೂಲ. ಜೊತೆಗೆ ಹೆಚ್ಚು ನೀರು ಇರ್ತಕ್ಕಂಥದ್ದು ಇಲ್ಲೇ. ಸೊ ಎಲ್ಲ ರೀತಿ ಸಂಶೋಧನೆಗೆ ಅನುಕೂಲ ಆಗ್ತದೆ. ಇಂಥದನ್ನು ಅವ್ರ ತಮ್ಮ ಭಾಳ ಹೋರಾಟ ಮಾಡಿ ಮೊನ್ನೆ ರಾತ್ರಿ ನನಗೆ ಚರ್ಚೆಗೆ ಅವಕಾಶ ಕೊಡಬೇಕು, ಇಲ್ಲಿ ದಾಣಿ ಕೂತ್ಕೋತೀನಿ ಅಂತಾರೆ. ಅವ್ರ ತಮ್ಮ ಮಾತೇ ಆಡ್ತಾ ಇಲ್ಲ. ಏಯ್, ನನಗೆ ನಮ್ಮಪ್ಪನಿಗೆ ನಿನಗೆ ಎಲ್ಲ ಶಕ್ತಿ ಕೊಟ್ಟಿರೋದು ಮಂಡ್ಯ ಜಿಲ್ಲೆ, ಮಂಡ್ಯ ಜಿಲ್ಲೆ ಬಗ್ಗೆ ಹಂಗೆ ಮಾತಾಡಬೇಡ, ಮಂಡ್ಯ ಜಿಲ್ಲೆಯಲ್ಲಿ ಸಂಶೋಧನೆ ವಿಶ್ವವಿದ್ಯಾಲಯ ಆಗ್ತಾ ಇರೋದು ನಮ್ಗೆ ಸಂತೋಷ ಅಂತ ಹೇಳಪ್ಪ ಅಂತ ಹೇಳೇ ಇಲ್ಲ ಅವ್ರ ತಮ್ಮ. ಇಲ್ಲಿ ಓಟ್ ಹಾಕ್ಸ್ಕೊಂಡು MP ಆಗಿ ಅಲ್ಲಿ ಹೋಗಿ ಮಂತ್ರಿ ಆಗಬೇಕು. ರಾಜಕೀಯವಾಗಿ ಶಕ್ತಿನ ಮಂಡ್ಯ ಜಿಲ್ಲೆ 8 ಜನ ಗೆದ್ದು ಅವ್ರನ್ನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಅವಕಾಶ ಆಯಿತು. ನೋಡಿ, ನಮ್ಮ ಜಿಲ್ಲೆ ಜನ ನಮಗೆ ತೊಂದರೆ ಆದರೂ ಪರವಾಗಿಲ್ಲ, ಬೇರೆಯವರು ತೊಂದರೆ ಆಗಬಾರ್ದು ಅನ್ನುವಂಥ ಸಹೋದೃದಯರು.
ಅಂದ್ರೆ ಅಧಿಕಾರಕ್ಕೋಸ್ಕರ ಮಾತ್ರ ಬಳಸ್ಕೊಳ್ತೀರಾ ಸರ್?
ಸೊ ನಮ್ಮ ಜಿಲ್ಲೆ ಜನ ಇಲ್ಲಿವರೆಗೆ ಜಿಲ್ಲೆಯವ್ರಿಗಿಂತ ಬೇರೆಯವ್ರನ್ನ ಪ್ರೀತಿ ಮಾಡಿ ತೋರಿಸಿದ್ದಾರೆ. ನಮ್ಮ ವೀರಣ್ಣಗೌಡರು, ಸಾವ್ಕಾರ ಚೆನ್ನಯ್ಯನವರು ಮುಖ್ಯಮಂತ್ರಿ ಆಗ್ತಿದ್ದವ್ರನ್ನ ಈ ಜಿಲ್ಲೆನಲ್ಲಿ ಸೋತಾಗ್ಲೂ ಸಹ ಅವರು ಸ್ವಾಭಿಮಾನ, ಬಟ್ ನಮ್ಮವರು ಬೇರೆಯವರು ಅಂತ ನೋಡ್ದಲೇ ಮಾಡ್ತಕ್ಕಂಥವ್ರು. SM ಕೃಷ್ಣವ್ರನ್ನ ಉನ್ನತ ಸ್ಥಾನಕ್ಕೆ ಹೋಗುವಂಥ ಸಂದರ್ಭದಲ್ಲಿ ಸೋತಿರೋರು. ಚೌಡಯ್ಯನವರು ಮಂತ್ರಿ ಆಗದೇ ಇದ್ರು ಅವರೆಷ್ಟು ಶಂಕರೇಗೌಡರಂಥ ಮಹಾನ್ ನಾಯಕರನ್ನ ಶಾಸಕರಾಗಿ ಮಾಡೋಕ್ಕಾಗಲಿಲ್ಲ. ನಮ್ಮ ಜಿಲ್ಲೆ ಅದು ಏನಾರ ಆಗಲಿ, ಅಲ್ಟಿಮೇಟ್ ಸ್ವಾಭಿಮಾನ, ಒಂದು ಅವರು ಇವರು ಅನ್ನೋ ಭೇದ ಭಾವ ಇಲ್ದಲೇ ಇಡೀ ರಾಜ್ಯದ ಜನವನ್ನು ಗೌರವಿಸ್ತಕ್ಕಂಥ, ಪ್ರೀತಿಸ್ತಕ್ಕಂಥ. ಹಂಗಾಗಿ ಈ ಜಿಲ್ಲೆ ಜನ ದೇವೇಗೌಡರ ಕುಟುಂಬಕ್ಕೆ, ದೇವೇಗೌಡರ ಫ್ಯಾಮಿಲಿಗೆ ರಾಜಕೀಯವಾಗಿ ಕೊಟ್ಟಂಥ ತ್ಯಾಗಕ್ಕೆ ಅವ್ರ ಕೊಡುಗೆ ಇದೆ. ನೋಡಿ, ನೀವೇ ಕೇಳಿ, ಅದು ಬಿಟ್ಟು ಏನಾಗುತ್ತೆ, ಏನಾಗಿದೆ ಹೇಳಿ.
ಪ್ರಶ್ನೆ ಮಾಡಿ ಅವ್ರಿಗೆ.
ಬಹುಶಃ ಅವರು ಈಗ ಆಲ್ರೆಡಿ ಕೋರ್ಟು ಮೊನ್ನೆ, ಈಗ ಕುಮಾರಸ್ವಾಮಿಯವರು, ನಾನಂತೂ ಕುಮಾರಸ್ವಾಮಿನ ಯಾವತ್ತೂ ಲಘುವಾಗೂ ಮಾತಾಡಿಲ್ಲ, ಅವರ ರಾಜೀನಾಮೆನೂ ಕೇಳಿಲ್ಲ, ಅವ್ರ ಮಂತ್ರಿಗಿರಿ ವಿಚಾರನೂ ಮಾತಾಡಿಲ್ಲ. ಅವ್ರು ನನ್ನ ಹಿಂದೆ, ಸಿದ್ದರಾಮಯ್ಯನವ್ರ ಹಿಂದೆ, DK ಹಿಂದೆ, ಎಲ್ಲರ ಹಿಂದೆ ಬಿದ್ದಿದ್ದು ನಿಮಗೆಲ್ರಿಗೂ ಗೊತ್ತಿದೆ. ದಿವಸ ಬೆಳಗ್ಗೆ ಎದ್ದರೆ ಇವತ್ತು ನಾವ್ಯಾರೂ ಮುಟ್ಲಿಲ್ಲ, ನಮ್ಮ ಸರ್ಕಾರ ಅಲ್ಲಿ ನಮ್ಮ ಇಲಾಖೆಯಲ್ಲಿ ಮುಟ್ಲಿಲ್ಲ. ಹೈಕೋರ್ಟು ಸ್ಟ್ರಿಕ್ಟಾಗಿ ಆದೇಶ ಕೊಟ್ಟರು. ನೀವು ಭಾಳ ಬುದ್ಧಿವಂತರು, ಇದು ಯಾರು ಅಬ್ಬೆಪರಿ ಸಿಕ್ಬಿಟ್ರೆ ಬೆಳಗ್ಗೆ ಸ್ಟ್ರೋಲ್ ಹಾಕಿದ್ದು ಹಾಕಿದ್ದೆ ಹಾಕಿದ್ದು ಹಾಕಿದ್ದೆ ಬೆಳಗ್ಗೆಯಿಂದ ಆಯಿತು. 15 ಎಕರೆ ಹೆಚ್ಚುವರಿ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಕೋರ್ಟ್ ಆದೇಶ ಮಾಡಿ ಅಧಿಕಾರಿಗಳಿಗೆ ಚಾಟಿ ಬೀಸಿ ಈಗ ಸರ್ವೆ ಮಾಡಿ ಎನ್ಕ್ರೋಚ್ಮೆಂಟ್ ತೆರವುಗೊಳಿಸೋರಲ್ಲ, ಯಾವ ಟಿವಿಲೂ ಕಾಣಲೇ ಇಲ್ಲಪ್ಪ.
ಇಲ್ಲ ಸರ್, ಬಂದಿದೆ ಸರ್, ನಾವೇ ಲೈವ್ ಇಲ್ಲ ಸರ್, ನಾವೇ ಲೈವ್ ಮಾಡಿದೀವಿ ಸರ್.
ಬಂದಿದೆ, ಬಟ್ ಆದರೆ ಅಷ್ಟೊಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಗುರು, ಆದರೆ ಬೇರೆಯವ್ರನ್ನ ಹಾಕ್ದಷ್ಟು ಬರ್ಲಿವಲ್ಲ ಅಂತ ಎಲ್ಲ ಒಂದು ಕಡೆ ಎರಡು ಕಡೆ ಹಾಕಿದ್ರೆ.
ಇದನ್ನ ಮಾಡಿದೀವಿ ಸರ್ ನಾವೇ ಲೈವ್. ಇಲ್ಲ ಸರ್, ಬಂದಿದೆ ಸರ್. ಅಲ್ಲ, ನೀವೇ
ನಾವು ನೋಡಿ ಟಾರ್ಗೆಟ್ ಮಾಡಿದರೆ 2 ವರ್ಷ ಆಗಿದೆ ನಮ್ಮ ಸರ್ಕಾರ, ಇಷ್ಟಿಷ್ಟು ಗಂಟೆ ಮಾಡ್ತಿದ್ರಾ? ಟಾರ್ಗೆಟ್ ಮಾಡಿದರೆ, ಸರ್ಕಾರ ಮಾಡಿದರೆ ಕೋರ್ಟಿಂದ ಆದೇಶ ಬರೋವರೆಗೂ ನಾವೇ ಕಾಯ್ತಿತ್ತು. ನಮಗೆ ನಾವು ಈ ವಿಚಾರದಲ್ಲಿ ವೈಯಕ್ತಿಕವಾಗಿ ತಗೊಳ್ಳಲ್ಲ.
ಬಟ್ ಆದರೆ ಅವರು ಒಂದೇ ಲೈನಲ್ಲಿ ಇದು ಕೋರ್ಟ್ ಆದೇಶ ಮಾಡಿದೆ, ತಪ್ಪಾಗಿದೆ, ಅದನ್ನು ತೆರವು ಹೊಡಿಸಿದ್ದಾರೆ ಅಂತ ಹೇಳ್ಬಿಟ್ರೆ ಮುಗ್ದೋಯ್ತು. ನಾವೀಗ ಸಿದ್ದರಾಮಯ್ಯನವ್ರು ಏನೂ ಮಾಡಿರಲಿಲ್ಲ, ಅವ್ರೇನು ಲೆಟ್ರ್ ಕೊಟ್ಟಿರಲಿಲ್ಲ, ಅವ್ರ ಕಾಲದಲ್ಲಿ ಮಂಜೂರಾಗಿರಲಿಲ್ಲ. ಅವ್ರನ್ನ BJPಯವರು JDS ಅವರು ಪಾದಯಾತ್ರೆ ಮಾಡಿದ್ರಲ್ಲಪ್ಪ, ರಾಜೀನಾಮೆ ಕೇಳಿದ್ರಲ್ಲಪ್ಪ. ನಾವು ಹಂಗೇನಾದ್ರು ಪಾದಯಾತ್ರೆ ಮಾಡ್ತಿದ್ದೀವಾ? ರಾಜೀನಾಮೆ ಕೇಳ್ತಾ ಇದ್ದೀವಾ? ಈ ಕುಮಾರಣ್ಣವ್ರಿಗೆ ನಾನು ಒಬ್ಬ ತಾಯಿ ತಂದೆ ಮಕ್ಕಳನ್ನ ಸಾಕ್ತಾರೆ, ಬೆಳೆಸ್ತಾರೆ. ಆದರೆ ಮಕ್ಕಳು ತಾಯಿಗೆ ಹಿಂತಿರುಕತ್ತಾರೆ, ತಂದೆಗೆ ಹಿಂತಿರುಕತ್ತಾರೆ. ಯಾರನ್ನು ಮಕ್ಕಳನ್ನ ಸಾಯಿಸಲ್ಲ ತಂದೆ ತಾಯಿಗಳು. ತಾವು ಹೋಗಿ ಅನಾಥಾಶ್ರಮದಲ್ಲಿದ್ರೂ ಆ ಮಕ್ಕಳನ್ನ ಪ್ರೀತಿಸ್ತಾರೆ. ಹಂಗೆ ನಾನು ಸಹ ಒಬ್ಬ ಅವರನ್ನು ಮುಖ್ಯಮಂತ್ರಿ ಮಾಡಲಿಕ್ಕೆ ಪ್ರಾಮಾಣಿಕವಾಗಿ ನನ್ನ ಸ್ನೇಹಿತರೆಲ್ಲ ಕೇರಿ ಮಾಡ್ದನು. ಅವ್ರು ಇಲ್ಲ ಅಂತ ಈಗ ಅಂದ್ರೂ ಅಸೆಂಬ್ಲಿಲಿ ಹೇಳವ್ರೆ, ಅವ್ರ ಅಪ್ಪ ಹೇಳವ್ರೆ 10 ಸಲ, ಅದನ್ನೆಲ್ಲ ನಿಮ್ಮ ಹತ್ರ ಕ್ಲಿಪ್ಸ್ ಇದೆ. ಆದರೆ ನಾವು ಇವತ್ತು ಸಹ ಅವರ ರಾಜಕೀಯವಾಗಿ ಕೆಟ್ಟದಾಗಿ ಮಾತಾಡ್ಲಿಕ್ಕೆ ತಯಾರಿಲ್ಲ. ಕುಮಾರಸ್ವಾಮಿಯವರು ಏನು ಬೇಕಾದ್ರೂ ಆಗಲಿ, ಕುಮಾರಸ್ವಾಮಿಗೆ ಒಳ್ಳೇದಾಗಲಿ. ಕುಮಾರಸ್ವಾಮಿ ಬಗ್ಗೆ, ದೇವೇಗೌಡರ ಬಗ್ಗೆ, ರೇವಣ್ಣವ್ರ ಬಗ್ಗೆ ರಾಜಕೀಯವಾಗಿ ನಾವು ದ್ವೇಷದ ಪ್ರಶ್ನೆನೇ ಇಲ್ಲ. ಆದರೆ ನಾನು ಹೇಳೋದು ನಮ್ಮ ಸ್ನೇಹಿತರಿಗೆ, ಅವ್ರು ವೈರಿ ಅಂತಾರೆ ನನ್ನ, ನಾನು ಸ್ನೇಹಿತರು ಅಂತೀನಿ. ನಾನು ಹೇಳೋದು ಅವ್ರಿಗೆ, ಇನ್ನು ಮುಂದಾದ್ರೂ ಅವ್ರಿವ್ರನ್ನ ಟೀಕೆ ಬಿಟ್ಟು, ಟಿಪ್ಪಣಿ ಬಿಟ್ಟು ಅವ್ರಿಗೆ ಸಿಕ್ಕಿರೋ ಅವಕಾಶವನ್ನು, ಎಂಥ ಅವಕಾಶನ್ರಿ, ನನಗೇನಾರು ಸಿಕ್ಕಿದ್ರೆ ಹಗಲು ರಾತ್ರಿ ತಲೆ ಮೇಲೆ ಹೊತ್ಕೊಂಡು ಈ ರಾಷ್ಟ್ರ ಎಲ್ಲ ನನ್ನ ಕಾಲು ಕೈ ನೋವಿದ್ರೂ ಮಾಡ್ತಿದ್ದೆ. ಏನಾರು ಒಂದಷ್ಟು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದೆ, ಮಾಡಲಿ, ನಮ್ಮ ಸಹಕಾರ ಇರುತ್ತೆ. ಇನ್ನು ಮುಂದಾರು ಈ ಟೀಕೆ ಟಿಪ್ಪಣಿ ಬಿಡ್ಲಿ. ನೋಡ್ರಿ, ಮಂಡ್ಯ ರಿಂಗ್ ರೋಡ ಅದು ರಾಜ್ಯದಲ್ಲಿ ಬಜೆಟಲ್ಲಿ ಸೇರಿದೆ, ಅದನ್ನು ಮಾಡಬೇಕು ಅಂತಿದ್ದೀವಿ. ಹಣ ಅನುದಾನವನ್ನು, ವಿಶೇಷ ಅನುದಾನ, ಈಗ ನಮ್ಮ ರಾಜ್ಯಕ್ಕೆ ಟ್ಯಾಕ್ಸಲ್ಲಿ ಎಲ್ಲ ಇಲಾಖೆಗೂ ಅನುದಾನ ಕೊಡುವಂಥದ್ದು ಹಂಗೆ ಕೊಡ್ತಾರೆ ಎಲ್ಲ ರಾಜ್ಯಕ್ಕೆ ಕೊಟ್ಟಾಗ. ಅದಲ್ದಲೇ ವಿಶೇಷವಾದಂಥ ಅನುದಾನವನ್ನು ಅವರು ತಂದರೆ ನಾನೇ ಹೇಳಿದ್ದೀನಿ ನಿಮಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ ಅಂತ. ಮಂಡ್ಯ ರಿಂಗ್ ರೋಡ್ಗಾಗಲಿ, ಇನ್ನೊಂದೆರಡು ನ್ಯಾಷನಲ್ ಹೈವೇ ಹೊಸದಾಗಿ ನ್ಯಾಷನಲ್ ಹೈವೇ ಮಾಡೋದಾಗಲಿ, ಇವತ್ತು ಮೈಸೂರಿಂದ ಭಾಳ ದಿವಸದಿಂದ ಕನಸಿದೆ. ನಾನು ಹೆಂಗೆ ವಿಶ್ವವಿದ್ಯಾನಿಲಯ ತಂದೋ ಅದೇ ರೀತಿ ಮೈಸೂರು ಪಾಂಡವಪುರಕ್ಕೆ ಲೈನ್ ಇದೆ, ಅಲ್ಲಿಂದ ಅಲ್ಲಲ್ಲ ನಾಗಮಂಗಲದ ಮೇಲೆ ತುಮಕೂರಿಗೆ ಒಂದು ಲೈನನ್ನು ನಾವು ಮೊದಲಿಂದನೇ ಬೇಡಿಕೆ ಸಲ್ಲಿಸಿದ್ವಿ. ಯಾವ್ಯಾವುದೋ ಒಂದು ನಾನು ರಸ್ತೆ ಅಂತ 100 ಮಾಡ್ತೀನಿ, 100 ಬರ್ತವೆ, ಅಥವಾ ಒಂದು 100 ಕೋಟಿ NHL ಥರ ದೊಡ್ಡದಲ್ಲ. ದಯಮಾಡಿ NHಗೂ ದುಡ್ಡು ತರಲಿ. ಮೈಸೂರಿಂದ ತುಮಕೂರಿಗೆ ಒಂದು ರೈಲ್ವೆ ಲೈನನ್ನು ಹೊಸದಾಗಿ ಮಂಜೂರು ಮಾಡಿಸ್ಲಿ ನಮ್ಮ ಕುಮಾರಣ್ಣ, ನಮ್ಮ ಕುಮಾರಣ್ಣ.
ಈ ರಿಂಗ್ ರೋಡ್ ಅಲ್ಲಿ ಏನೋ
ಮಾಡಲಿ, ತಪ್ಪೇನಿಲ್ಲ ನೋಡ್ರಿ. ಅವರು ಲೋಕಸಭಾ ಸದಸ್ಯರಾಗಿದ್ದಾರೆ ಬ್ರದರ್, ಏನು ಮಾಡಿದ್ರು ಸ್ವಾಗತ, ನಮ್ಗೇನು ಬೇಜಾರಿಲ್ಲ. ಆಮೇಲೆ ನಾನು ಅವ್ರಂಗೆ ಅವ್ರದ್ದಲ್ಲ ಇವ್ರದ್ದಲ್ಲ, ನಮ್ಮ ಏನು ಮಾಡಿದ್ರು ಸಂತೋಷ. ಈಗ ಯಾವುದೋ ಪತ್ರಿಕೆನೆಲ್ಲ ಒಂದು ಸ್ಲಿಪ್ಪೆಲ್ಲ ನೋಡಿದೆ, ಖಂಡಿತ MD ಅವರಿಗೆ ಕೂಡಲೇ ಹೇಳ್ತೀನಿ, ಚೆಕ್ ಮಾಡಿಸ್ತೀನಿ. ಕಾಮಗಾರಿ ಆಗದಲೇ ಹಣ ತಗೊಂಡಿದ್ರೆ ಆ ಇಂಜಿನಿಯರು, ಆ ಗುತ್ತಿಗೆದಾರ ಅವ್ರ ಮೇಲೆ ಕ್ರಮ ಆಗುತ್ತೆ. ನೋಡ್ರಿ, ಇದು ಹೊಸ್ದಾಗಿ ನಾಳೆ ಬೆಳಗ್ಗೆ ಕಾಲೇಜ್ ಮಾಡುವಂಥ ಸ್ಥಳ ಅಲ್ಲ. ನಾನು ಹೇಳಿದೆ, 1931ರಲ್ಲಿ ಸಂಶೋಧನಾ ಕೇಂದ್ರ ನಾಲ್ವಡಿ ಕೃಷ್ಣರಾಜ ಒಡೆಯರು ಮಾಡಿದಂಥದ್ದು. ಅವತ್ತೇ ಮೊದಲ ವಿಶ್ವವಿದ್ಯಾನಿಲಯ ಇಲ್ಲಿ ಆಗಬೇಕಾಗಿತ್ತು, ದುರಾದೃಷ್ಟಕರ ಆಗಿರಲಿಲ್ಲ. ಈಗ ನನಗೆ ಆ ಭಾಗ್ಯ ಸಿಕ್ಕಿದೆ. ನನಗೆ ಮಂಡ್ಯ ಇಲ್ಲೇ, ನನ್ನ ಜನ್ಮನೂ ಇಲ್ಲೇ, ನನ್ನ ಅಂತ್ಯನೂ ಇಲ್ಲೇ. ನಾನು ಈ ಜಿಲ್ಲೆ ಜನರ ಋಣ ತೀರಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹಿಂದೆ ಒಂದು ದಿವಸ ಟಿವಿನಲ್ಲಿ ಹೇಳಿದ್ದೆ ನಾನು ಮಂತ್ರಿ ಆದಾಗ. ಇನ್ನೂ ಇಂಥ 10 ಹಲವಾರು ಮಾಡಿದ್ರೂ ಸಹ ನನಗೆ ಈ ಜಿಲ್ಲೆಯ ಜನರ ಋಣ ಮುಗೀತು ಅಂತ ಹೇಳಿ ನಾನು ಅನ್ಕೊಳ್ಳಲ್ಲ. ನನಗೆ ಎಲ್ಲಿವರೆಗೆ ಶಕ್ತಿ ಇದೆಯೋ ಅಲ್ಲಿವರೆಗೆ ಮಂಡ್ಯ ಜಿಲ್ಲೆಯ ಪ್ರತಿಯೊಬ್ಬರ ಆಶಯನ ಪೂರೈಸೋದು, ಅಭಿವೃದ್ಧಿ ಮಾಡೋದು, ಕಾರ್ಯಕ್ರಮಗಳು ತರೋದು ನನ್ನ ಎಲ್ಲ ಸ್ನೇಹಿತರ, ನಮ್ಮ ಪಕ್ಷದ, ನಮ್ಮ ಕಾರ್ಯಕರ್ತರ ಕರ್ತವ್ಯ. ನಾನು ಮಾಡ್ತೀನಿ. ಇದು ಕಾಲೇಜಿದೆ, ಸಂಶೋಧನಾ ಕೇಂದ್ರಗಳಿದೆ, ಇದು ಯೂನಿವರ್ಸಿಟಿ ಸ್ಟೇಟಸ್ ಬಂದಿದೆ. ಈ ಎಲ್ಲ ಯೂನಿವರ್ಸಿಟಿ GKVKಲಿತ್ತು. ಈ 5 ಜಿಲ್ಲೆ ಮಡಿಕೇರಿ, ಚಾಮರಾಜನಗರ, ಮೈಸೂರು, ಹಾಸನ, ಮಂಡ್ಯ, ಈ 5 ಜಿಲ್ಲೆಯನ್ನು ಈ ವ್ಯಾಪ್ತಿಗೆ ತಂದು ಈಗ ಬಜೆಟ್ ಘೋಷಣೆ ಆಯಿತು, ಕ್ಯಾಬಿನೆಟ್ ಅಪ್ರೂವ್ ಆಯಿತು, ಸೊ ಲಾ ಇದು ಬಿಲ್ ತಂದಾಯಿತು, ತಿದ್ದುಪಡಿ ಆಯಿತು, ಹಣನೂ 25 ಕೋಟಿ ಕೊಟ್ಟಿದ್ದೀವಿ. ಇನ್ನೂ 150-200 ಕೋಟಿ ಬೇಕಾಗುತ್ತೆ, ಹಂತ ಹಂತವಾಗಿ ಮಾಡ್ತೀವಿ. ಇನ್ನು ಸ್ಪೆಷಲ್ ಆಫೀಸರು ನೇಮಕ ಆದ್ವಿ. ರಾಜಕಾರಣದ ಸಪರೇಟು ಸಂಪೂರ್ಣವಾದಂಥ ಏನು ವಿಶ್ವವಿದ್ಯಾನಿಲಯಕ್ಕೆ ಸರ್ಕಾರದಿಂದ ಸದನದಿಂದ ಅನುಮತಿ ಸಿಕ್ಕಬೇಕಾಯ್ತು, ಎಲ್ಲವೂ ಸಿಕ್ಕಾಗಿದೆ. ಇನ್ನು ಮುಂದೆ ಯಾವುದೇ ವಿಚಾರದಲ್ಲಿ ಚರ್ಚೆ ಇಲ್ಲ. ಸೊ ಅದಕ್ಕೆ ನಮ್ಮ ಅಲ್ಲಿರ್ತಕ್ಕಂಥ ಸ್ಪೆಷಲ್ ಆಫೀಸರು ಸೊ ಅದಕ್ಕೆ ಸಂಬಂಧಪಟ್ಟಂತೆ ಏನೇನು ಆಗಬೇಕು ಅನ್ನೋದ್ರ ಬಗ್ಗೆ ಪ್ಲ್ಯಾನ್ ಮಾಡ್ತಾರೆ. ಅದಕ್ಕೆ ನಾನೇ ಕೃಷಿ ಸಚಿವ ಆಗಿರೋದ್ರಿಂದ ಸಂಪೂರ್ಣ ಸಪೋರ್ಟ್ ಕೊಡ್ತಾ ಇದ್ದೀನಿ.